ನವಮಂಗಳೂರು ಬಂದರಿನಲ್ಲಿ JSW ಸಂಸ್ಥೆಯಿಂದ ಕರ್ನಾಟಕದ ದಿನಗೂಲಿ ಕಾರ್ಮಿಕರಿಗೆ ಅನ್ಯಾಯ ಆಗಿದೆ ಎಂದು ಆರೋಪಿಸಿ ಕಾರ್ಮಿಕರು ಕಂಪನಿಯ ಗೇಟ್ ಮುಂದೆ ಪ್ರತಿಭಟನೆ ನಡೆಸಿದ್ದಾರೆ. ನವಮಂಗಳೂರು ಬಂದರಿನಲ್ಲಿ JSW ಕಂಪನಿಗೆ ಬರುವ ಲಾರಿಗಳಿಗೆ ಟಾರ್ಪಲಿನ್ ಹಾಕುವ ಕೆಲಸವನ್ನು 45ಕ್ಕೂ ಅಧಿಕ ಕಾರ್ಮಿಕರು ಕಳೆದ 6 ವರ್ಷಗಳಿಂದ ಮಾಡುತ್ತಿದ್ದು, ಅವರಿಗೆ ಲಾರಿ ಚಾಲಕರು ನೀಡುವ ಹಣದಿಂದ ಬದುಕು ನಡೆಸುತ್ತಿದ್ದರು. ಇದರಲ್ಲಿ ಕೆಲಸ ನಿರ್ವಹಿಸುತ್ತಿರುವ ಬಹುತೇಕ ಜನರು ಉತ್ತರ ಕರ್ನಾಟಕದವರಾಗಿದ್ದಾರೆ. ಈ ನಡುವೆ ಇತ್ತೀಚೆಗೆ JSW ಸಂಸ್ಥೆ ಯಾವುದೇ ಸೂಚನೆ ನೀಡದೆ 42 ಕಾರ್ಮಿಕರನ್ನ ಕೆಲಸದಿಂದ ವಜಾ ಮಾಡಿದೆ. ಬಹುತೇಕ ಕಾರ್ಮಿಕರು ಉತ್ತರ ಕರ್ನಾಟಕದವರಾಗಿದ್ದು, ಅವರನ್ನು ಕೆಲಸದಿಂದ ವಜಾ ಮಾಡಿ ಇದೀಗ ಉತ್ತರ ಪ್ರದೇಶದ ಕಾರ್ಮಿಕರನ್ನ ನಿಯೋಜನೆ ಮಾಡಿದ್ದಾರೆ. ಕಳೆದ 15 ದಿನಗಳಿಂದ ಮಾತುಕತೆ ನಡೆಸಿದ್ದರೂ ಯಾವುದೇ ಪ್ರಯೋಜನವಾಗಿಲ್ಲ ಎಂದು ಹೇಳಿದ ಕಾರ್ಮಿಕರು ತಮ್ಮ ಕುಟುಂಬದೊಂದಿಗೆ ಬೀದಿಗೆ ಬಂದಿದ್ದು, ಈ ಹಿನ್ನೆಲೆ ಇಂದು ಪಣಂಬೂರಿನ ಕಂಪನಿಯ ಗೇಟ್ ಮುಂಭಾಗ ಪ್ರತಿಭಟನೆ ನಡೆಸಿದ್ದಾರೆ. ಈ ವೇಳೆ ಕಾರ್ಮಿಕರಿಂದ ಫಿನೈಲ್ ಕುಡಿದು ಆತ್ಮಹತ್ಯೆಗೆ ಯತ್ನಿಸಿದ ಘಟನೆ ನಡೆಯಿತು. ಕೂಡಲೇ ಸ್ಥಳದಲ್ಲಿದ್ದವರು ತಪ್ಪಿಸಿ ಆತನನ್ನು ಆಸ್ಪತ್ರೆಗೆ ದಾಖಲಿಸಿದ್ದಾರೆ.
ಟಾರ್ಪಾಲಿನ್ ಕಾರ್ಮಿಕ ಅಭಿವೃದ್ಧಿ ಸಂಘ ಪಣಂಬೂರು. ಈ ಸಂಸ್ಥೆಯಲ್ಲಿ, ಈ ಸಂಘದಲ್ಲಿ 42 ಕಾರ್ಮಿಕರು ಕಳೆದ 6 ವರ್ಷಗಳಿಂದ JSW ಸಂಸ್ಥೆಯಲ್ಲಿ ಕೆಲಸವನ್ನು ನಿರ್ವಹಿಸಿಕೊಂಡು ಬರ್ತಾ ಇದ್ದಾರೆ. ಕಳೆದ 15 ದಿನದ ಹಿಂದುಗಡೆ JSW ಸಂಸ್ಥೆಯು ಏನೂ ಒಂದು ಸೂಚನೆಯನ್ನು ಕೊಡದೆ, ನೋಟಿಸನ್ನು ಕೊಡದೆ ಈ 42 ಕಾರ್ಮಿಕರನ್ನು ಕೆಲಸದಿಂದ ತೆಗೆದು ಹಾಕುವಂಥ ಕ್ರೂರ ಕೃತ್ಯಕ್ಕೆ ಕೈ ಹಾಕಿದೆ. ಈ JSW ಸಂಸ್ಥೆಯಲ್ಲಿ 42 ಕಾರ್ಮಿಕರು ನಮ್ಮ ಕರ್ನಾಟಕದವರು. ಬಾಗಲಕೋಟೆಯವರು ಇದ್ದಾರೆ, ಹುಬ್ಬಳ್ಳಿಯವರಿದ್ದಾರೆ, ಧಾರವಾಡವರು ಇದ್ದಾರೆ, ದಾವಣಗೆರೆಯವರು ಕೂಡ ಇದ್ದಾರೆ ಈ ಕಾರ್ಮಿಕರಲ್ಲಿ. ಇವರನ್ನು ಹೊರಗೆ ಅಟ್ಟಿ ಉತ್ತರ ಪ್ರದೇಶದಿಂದ ಬಂದಂಥ ಹಿಂದಿ ಮಾತಾಡುವವರನ್ನು ಈ ಕೆಲಸಕ್ಕೆ ನಿಯೋಜನೆ ಮಾಡಿ ಇವರನ್ನು, ಇವರ ಕುಟುಂಬದವರನ್ನು ಬೀದಿ ಪಾಲು ಮಾಡುವಂಥ ವ್ಯವಸ್ಥೆಯನ್ನು ಮಾಡಿದ್ದಾರೆ. ಇವರು ಕಳೆದ 6 ವರ್ಷಗಳಿಂದ ಬೆಳಿಗ್ಗೆ 7 ಗಂಟೆಯನ್ನು ತಮ್ಮ ಕೆಲಸವನ್ನು ಪ್ರಾರಂಭ ಮಾಡ್ತಾರೆ. ಈ JSW ಒಳಗಡೆ ಲಾರಿಗಳಿಗೆ ಬರುವಂಥ ಲಾರಿಗಳಿಗೆ ತಾರ್ಪಾಲಿನ್ ಲೋಡ್ ಆದ ಮೇಲೆ ತಾರ್ಪಾಲಿನ್ ಹಾಕುವಂಥ ವ್ಯವಸ್ಥೆಯನ್ನು ಮಾಡಿಕೊಂಡು ಬರ್ತಾ ಇದ್ದಾರೆ.
ಆದರೆ ಈಗ ಇವರನ್ನು ಹೊರಗಿಟ್ಟು ಹಿಂದಿ ಮಾತಾಡುವವರ ಕಾರ್ಮಿಕರನ್ನು ಕೆಲಸಕ್ಕೆ ನಿಯೋಜನೆ ಮಾಡಿದ್ದಾರೆ. ಈ ವಿಷಯದಲ್ಲಿ ನಾವು ಕಳೆದ 15 ದಿವಸಗಳಿಂದ ಇವರ ಮಾತುಕತೆ ಮಾಡಿದ್ದೇವೆ. ಆದರೂ ಕೂಡ ಅವರು ನಿಮ್ಮ ಭರವಸೆಯನ್ನು ಕೊಟ್ಟಿದ್ದಾರೆ, ಸರಿ ಮಾಡ್ತಾರೆ. ಆದರೆ ಕೂಡ ನಿನ್ನೆವರೆಗೆ ಕೂಡ ಮಧ್ಯಾಹ್ನವರೆಗೆ ನಾವು ಕಾಯ್ದೆವು. ಮಧ್ಯಾಹ್ನವರೆಗೆ ಅವರು ಹೇಳ್ತಾರೆ ನಮ್ಮಿಂದ ಆಗುವುದಿಲ್ಲ, ನಮಗೆ ಪ್ರಭಾವಿ ವ್ಯಕ್ತಿಗಳಿಂದ ಒತ್ತಡ ಅಂತ ಆದ ಕಾರಣ ನಿಮ್ಮನ್ನು ಕೆಲಸಕ್ಕೆ ಇಡಲಿಕ್ಕೆ ಆಗುವುದಿಲ್ಲ ಅಂತ ಹೇಳ್ತಾ ಇದ್ದಾರೆ.